ಈಸಿಯಾಗಿ ಹೋಮ್ ಮೇಡ್ ಪುಳಿಯೋಗರೆ ಪೌಡರ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿನ ಬಿಸಿಗಿಟ್ಟು ಅದರಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದು ಕ್ಲೀನಾಗಿ ಕಾದ ಮೇಲೆ ನಾನಿಲ್ಲಿ 1 ಕಪ್ನಷ್ಟು ಸಾಸಿವೆ ತಗೊತಾ ಇದ್ದೀನಿ, ನೋಡ್ತಿರ್ಬೋದು. ಮತ್ತು ಅದೇ ಕಪ್ನಷ್ಟು ಜೀರಿಗೆ ತಗೋತಾ ಇದ್ದೀನಿ. ಎರಡನ್ನೂ ಕ್ಲೀನಾಗಿ ಬೆರೆಸಬೇಕು. ನಂತರ ನಾನು ಕರಿಮೆಣಸು ಅಥವಾ ಕಾಳು ಮೆಣಸು ಏನಂತೀವಿ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಲವಂಗನೂ ಹಾಕಿದ್ದೀನಿ. ಇಷ್ಟನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಇದಕ್ಕೆ ನಾನು 1ರಿಂದ 2 ಟೇಬಲ್ ಸ್ಪೂನಷ್ಟು ಮೆಂತೆ ಕಾಳುಗಳನ್ನ ಹಾಕಿದ್ದೀನಿ. ಕ್ಲೀನಾಗಿ ಹುರ್ಕೊಬೇಕು. ನಂತರ ಒಂದು ದೊಡ್ಡ ಕಪ್ನಷ್ಟು ನಾನು ಧನಿಯಾ ಬೀಜಗಳನ್ನ ಸೇರಿಸಿದ್ದೀನಿ. ಇದಾದಮೇಲೆ ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಒಂದು 10ರಿಂದ 12 ಮೆಣಸಿನ್ಕಾಯಿ ಸೇರಿಸಿದ್ದೀನಿ. ನಂತರ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಖಾರಕ್ಕೆ ಹಾಕಿದ್ದೀನಿ. ಖಾರ ಮತ್ತು ಕಲರ್, ಒಳ್ಳೆ ಫ್ಲೇವರ್ ಕೂಡ ಇರುತ್ತೆ ಇದು. ನಂತರ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಸಹ ಸೇರಿಸಿದ್ದೀನಿ. ಇಷ್ಟನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಬೇಕು. ನಂತರ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಸಹ ಸೇರಿಸಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಹಿಂಗನ್ನು ಹಾಕಿದ್ದೀನಿ, ಆದರೆ ಇಲ್ಲಿ ತೋರಿಸಿಲ್ಲ. ಹಿಂಗನ್ನು ಸಹ ಸೇರಿಸ್ಬೇಕಾಗತ್ತೆ. ನಂತರ ಇಷ್ಟನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಬೇಕು. ಎಲ್ಲಿವರೆಗೂ ಅಂದರೆ ನೋಡಿ, ಈ ರೀತಿ ಕರಿಬೇವಿನ ಸೊಪ್ಪು ಕೈಯಲ್ಲೇ ಈ ರೀತಿ ನಾವು ಅದನ್ನ ಹಿಂಗೆ ಈ ಥರ ನೋಡ್ತಿರ್ಬೋದು. ಈ ಸಿಮ್ಮು ಮೀಡಿಯಮ್ ಅಥವಾ ಲೋ ಅಲ್ಲಿದ್ರೇ ಒಳ್ಳೆಯದು, ಇಲ್ಲ ಬೇಗ ಸೀದೋಗ್ಬಿಡುತ್ತೆ. ಇಷ್ಟನ್ನು ಆರಿಸಿ ಆದಮೇಲೆ ನಾನು ಮಿಕ್ಸರ್ಗೆ ಹಾಕಿ ಗ್ರೈಂಡ್ ಮಾಡ್ತಾಯಿದ್ದೀನಿ. ನೋಡಿ, ಪೌಡರ್ ರೆಡಿ ಆಗಿದೆ. ತುಂಬಾ ಈಸಿ ಹಾಗೆ ಹೋಮ್ ಮೇಡ್ ಹೆಲ್ದಿ ಕ್ವಿಕ್ಕಾಗಿ ರೆಡಿ ಆಗುತ್ತೆ. ಇದನ್ನ ಮಾಡಿಟ್ಕೊಂಡ್ರೆ ಯಾವಾಗಲಾದ್ರು ಪುಳಿಯೋಗರೆ ಮಾಡಬೇಕು ಅಂತ ಅನಿಸಿದ್ರೆ ಕ್ವಿಕ್ಕಾಗಿ ಮಾಡ್ಬೋದು.